ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ನಂತರದಲ್ಲಿ ದರ್ಶನ್ ಬದಲಾದ್ರ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಎಸ್, ಸುಮಲತಾ ಮೇಲೆ ದರ್ಶನ್ ಮುನಿಸಿಕೊಂಡಿದ್ದಾರಾ ಎನ್ನುವಂತಹ ಪ್ರಶ್ನೆ ಇದೆ. ಇನ್ಸ್ಟಾಗ್ರಾಂನಲ್ಲಿ ಆಪ್ತರನ್ನ ದಾಸ ದರ್ಶನ್ ಅನ್ಫಾಲೋ ಮಾಡಿದ್ದಾರೆ. ದರ್ಶನ್ ಅನ್ಫಾಲೋ ಮಾಡಿರುವಂತಹ ಬೆನ್ನಲ್ಲೇ ಸುಮಲತಾ ಕೂಡ ಪೋಸ್ಟ್ ಹಾಕಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಇನ್ಸ್ಟಾಗ್ರಾಂನಲ್ಲಿ ಸುಮಲತಾ ಪೋಸ್ಟ್ ಹಾಕ್ತಾ ಇದ್ದಾರೆ. ಸುಮಲತಾ ಅಂಬರೀಶ್ ಪೋಸ್ಟ್ ಹಿಂದಿರುವಂತಹ ವಿಚಾರ ಏನು ಅಂತ ಹೇಳಿ ಇದೀಗ ಪ್ರಶ್ನೆ ಇದೆ. ಸುಮಲತಾ ನೋವಿಗೆ ಕಾರಣ ಆಗಿರುವಂತಹ ವಿಚಾರದ ಬಗ್ಗೆ ಎಲ್ಲೆಡೆಯೂ ಕೂಡ ಚರ್ಚೆ ನಡೀತಾ ಇದೆ. ಎಸ್, ನೆನ್ನೆ ಇನ್ಸ್ಟಾಗ್ರಾಂನಲ್ಲಿ ಆಪ್ತರನ್ನ ದರ್ಶನ್ ಅನ್ಫಾಲೋ ಮಾಡಿದ್ರು. ಕೆಲವೇ ಕೆಲವು ಜನರನ್ನ ಇನ್ಸ್ಟಾಗ್ರಾಂನಲ್ಲಿ ದಾಸ ದರ್ಶನ್ ಫಾಲೋ ಮಾಡ್ತಾ ಇದ್ರು. ಇನ್ನು ಇವತ್ತು ಗಮನಿಸ್ತಾ ಹೋಗೋದಾದ್ರೆ ಅವರ ಫಾಲೋಯಿಂಗ್ ಸಂಖ್ಯೆ 0 ಆಗಿದೆ. ಹಾಗೆ ದರ್ಶನ್ ಅನ್ಫಾಲೋ ಮಾಡಿರುವಂತಹ ಬೆನ್ನಲ್ಲೇ ಸುಮಲತಾ ಕೂಡ ಪೋಸ್ಟ್ ಅನ್ನ ಹಾಕ್ತಾರೆ. ಹಾಗಾದ್ರೆ ಸುಮಲತಾ ಅಂಬರೀಶ್ ಪೋಸ್ಟ್ ಹಿಂದಿರ್ತಕ್ಕಂತಹ ವಿಚಾರ ಏನು ಅನ್ನೋದು ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಸುಮಲತಾ ನೋವಿಗೆ ಕಾರಣ ಆಗಿರುವಂತಹ ವಿಚಾರದ ಬಗ್ಗೆ ಕೂಡ ಇದೀಗ ಚರ್ಚೆ ಆಗ್ತಾ ಇದೆ. ಹಾಗಾಗಿ ದರ್ಶನ್ನ ಅಭಿಮಾನಿಗಳು ಕೂಡ ಏನಾಗಿರಬಹುದು ಅನ್ನುವಂತಹ ಒಂದು ಗೊಂದಲದಲ್ಲಿ ಇದ್ದಾರೆ. ಹಾಗಾದ್ರೆ ಮೊದಲಿಗೆ ಸುಮಲತಾ ಯಾವ ಪೋಸ್ಟ್ ಅನ್ನ ಹಾಕಿದ್ರು ಅಂತ ನೋಡ್ತಾ ಹೋಗೋದಾದ್ರೆ, ನಂತರದಲ್ಲಿ ಸುಮಲತಾ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ನೀನು ಹೃದಯದಿಂದ ತುಂಬಾ ಸುಂದರವಾಗಿದ್ದೀಯಾ, ಅರ್ಥ ಆಗದ ರೀತಿ ಪೋಸ್ಟ್ ಮಾಡ್ತಾ ಇದ್ದಾರೆ ಸುಮಲತಾ. ಅವರು ಪೋಸ್ಟ್ ಮಾಡ್ತಾ ಇರುವಂತದ್ದು ಏನು ಅಂತ ಹೇಳಿ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇಲ್ಲ. ದರ್ಶನ್ ಜೊತೆಗಿನ ಬಿರುಕಿನ ಬಗ್ಗೆ ಮಾರ್ಮಿಕವಾಗಿ ಸಂದೇಶ ಒಂದು ರೀತಿ ತಲುಪ್ತಾ ಇದೆ. ನೋವಿಲ್ಲದಂತೆ ಎದ್ದು ಬರೋದು, ಚಿಂತೆ ಇಲ್ಲದಂತೆ ಇರೋದು, ಯಾರು ಅರ್ಥ ಮಾಡ್ಕೊಳ್ತಾರೋ ಅಂತವರ ಜೊತೆಗೆ ಮಾತುಕತೆ, ಇವೆಲ್ಲ ಸಾಮಾಜಿಕ ಮಾಧ್ಯಮದಲ್ಲಿ ತೋರಿಸಲಾಗದ ಖಜಾನೆ. ಆದ್ರೆ ಇದೆಲ್ಲ ಸಂತೃಪ್ತ ಜೀವನಕ್ಕೆ ತುಂಬಾ ಮುಖ್ಯ ಅಂತ ಹೇಳಿ ಸುಮಲತಾ ಇಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ಎಲ್ಲವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳೋದಕ್ಕೆ ಆಗುವುದಿಲ್ಲ ಅನ್ನೋದು ಸುಮಲತಾ ಮಾತಿನ ಅರ್ಥ ಇರಬಹುದಾ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗ್ತಾ ಇದೆ. ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಯಶೋಧ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಯಶೋಧ, ಇನ್ನು ಸುಮಲತಾ ಮೇಲೆ ದರ್ಶನ್ ಹಾಗಾದ್ರೆ ಮುನಿಸಿಕೊಂಡ್ರ ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಆಪ್ತರನ್ನ ಅನ್ಫಾಲೋ ಮಾಡ್ತಾರೆ ನಿನ್ನೆ ದಾಸ ದರ್ಶನ್, ಅದರ ಬೆನ್ನಲ್ಲೇ ಸುಮಲತಾ ಇದೀಗ ಪೋಸ್ಟ್ ಹಾಕ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕ್ತಾ ಇದ್ದಾರೆ. ಈ ಕುರಿತ ಡೀಟೇಲ್ಸ್ ಏನಿದೆ?
ಎಸ್ ದಿವ್ಯಾ, ಇಲ್ಲಿ ಗಮನಿಸಬಹುದು. ಇದೆಲ್ಲ ಗಮನಿಸ್ತಾ ಇದ್ರೆ ನಿನ್ನೆ ದರ್ಶನ್ ಮತ್ತು ಸುಮಲತಾ ಅವ್ರ ನಡುವೆ ಅಥವಾ ಅವ್ರ ಆಪ್ತರ ನಡುವೆ ಏನಾದ್ರೂ ಚರ್ಚೆ ನಡೆದಿದ್ಯಾ? ಅದರ ಬೆನ್ನಲ್ಲೇ ಈ ರೀತಿಯ ಬ್ಯಾಕ್ ಟು ಬ್ಯಾಕ್ ಇದನ್ನ ಪೋಸ್ಟ್ಗಳನ್ನ ಶೇರ್ ಮಾಡಕ್ ಶುರು ಮಾಡಿದ್ದಾರೆ ನಿನ್ನೆ ರಾತ್ರಿಯಿಂದ. ಸೊ ಅದರ ಬೆನ್ನಲ್ಲೇ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಗಮನಿಸಿರುವಂತಹ ಸಂದರ್ಭದಲ್ಲಿ ಅರ್ಥವೇ ಆಗದಂತಹ ಕೆಲವು ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಆ ಪೋಸ್ಟ್ಗಳನ್ನ ಏನಕ್ಕೆ ಹಾಕಿರ್ಬೋದು, ಏನ ಒಳಾರ್ಥ ಅನ್ನೋದನ್ನ ಹುಡುಕುವಂತ ಪ್ರಯತ್ನದಲ್ಲಿ ನಾವಿದ್ರು ಕೂಡ ಬಟ್ ಅದ್ ಏನಕ್ಕೆ ಅನ್ನೋದಂತೂ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಬಟ್ ಗಾಂಧಿನಗರದಲ್ಲಂತೂ ಯಾಕೆ ಹಾಕ್ತಿದ್ದಾರೆ, ಇದ್ರ ಹಿಂದಿನ ಮರ್ಮ ಏನು? ಇಲ್ಲಿ ಗಮನಿಸ್ಬೋದು, ಒಂದ್ ಕಡೆ ಹಾಕ್ತಾರೆ ಏನಪ್ಪಾ ಅಂತ ಹೇಳಿದ್ರೆ, ಐಷಾರಾಮಿ ಜೀವನ ಅಂದ್ರೆ ಕಾರಲ್ಲ, ಕಾಸ್ಟ್ಲಿ ಬಟ್ಟೆಗಳಲ್ಲ, ಐಷಾರಾಮಿ ಜೀವನ ಅಲ್ಲ, ಬದಲಾಗಿ ಸುಂದರವಾದ ಬೆಳಗ್ಗೆ, ಆಯ್ಕೆಯಲ್ಲಿ ಸ್ವತಂತ್ರ, ಒಳ್ಳೆಯ ನಿದ್ದೆ, ಮನಸ್ಸಿನ ನೆಮ್ಮದಿ, ಕಾಮ್ ಮತ್ತು ಸಮಾಧಾನವಾಗಿರೋ ಅರ್ಥದಲ್ಲಿ ಪೋಸ್ಟ್ ಗಳನ್ನ ಹಾಕ್ತಿದ್ದಾರೆ. ಈ ರೀತಿಯ ಪೋಸ್ಟ್ಗಳು ಈಗ ಒಂಥರ ತಲೆಗೆ ಹುಳ ಬಿಟ್ಟಂತಹ ಅನುಭವ ಕೂಡ ಆಗಿದೆ. ಏನಕ್ಕೆ ಹಾಕ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಲ್ಲವೂ ಕೂಡ ಅಲ್ಲಿ ನೀರಿನ ಎತ್ತಿ ಹಾಕ್ತಿರುವಂತಹ ಪೋಸ್ಟ್ಗಳ ಬಗ್ಗೆ ಇದೀಗ ಅಭಿಮಾನಿಗಳು, ದರ್ಶನ್ ಅವರ ಅಭಿಮಾನಿಗಳಾಗಿರ್ಬೋದು ಅಥವಾ ಸುಮಲತಾ ಅಥವಾ ಅಂಬರೀಶ್ ಅವರ ಅಭಿಮಾನಿಗಳಿಗಾಗಿರ್ಬೋದು, ದೊಡ್ಡ ದೊಡ್ಡ ರೀತಿಯಲ್ಲಿ ಒಂದು ತಲೆಗೆ ಹುಳ ಬಿಟ್ಟಂತ ವಿಚಾರ ಅಂತಾನೆ ಹೇಳಬಹುದು. ಆದ್ರೆ ಖಾಸಗಿ ವಾಹಿನಿಗೆ ಮಾತನಾಡಿರುವಂತಹ ಸುಮಲತಾ ಅವರು, ಇಲ್ಲ ಅದೆಲ್ಲ ಸುಮ್ನೆ ಹಾಕ್ತಿರುವಂತದ್ದು, ಅದರಲ್ಲಿ ಯಾವ ಒಳ ಅರ್ಥ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಹೇಳ್ಕೊಂಡಿದ್ದಾರೆ. ಆದ್ರೆ ಇದೆಲ್ಲವೂ ಕೂಡ ದರ್ಶನ್ ಅವರಿಗೆ ಟಾಂಟ್ ಕೊಡ್ತಾ ಇರುವಂತಹ ಪೋಸ್ಟ್ಗಳು ಅನ್ನೋದು ಎಲ್ರಿಗೂ ಕೂಡ ನೇರವಾಗಿ ಅರ್ಥ ಆಗ್ತಾ ಇದೆ. ಯಾವಾಗ ಅವರು ಅನ್ಫಾಲೋ ಮಾಡಿದ್ರು, ಯಾವಾಗ ಅವರು ಒಂದು ಅಂತರವನ್ನ ಕಾಯ್ಕೊಂಡ್ರು ದರ್ಶನ್ ಅವರಿಗೆ ಗಮನಿಸಬಹುದು. ದರ್ಶನ್ ಅವರು ಹೊರಗೆ ಬಂದ ಬಳಿಕ ಕೂಡ ಸುಮಲತಾ ಅವರು ಕೂಡ ಹೋಗಿ ಅವ್ರನ್ನ ಭೇಟಿ ಮಾಡಿಲ್ಲ. ಮತ್ತೆ ಅವರ ಫಂಕ್ಷನ್ ಕೂಡ ಆಯ್ತು ಇತ್ತೀಚೆಗೆ. ಏನೇ ಫಂಕ್ಷನ್ ಆದ್ರೂ ಕೂಡ ಆ ಫಂಕ್ಷನ್ ಗಳಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ದರ್ಶನ್ ಅವರ ಹುಟ್ಟುಹಬ್ಬದ ದಿನ ಪೋಸ್ಟ್ ಹಾಕಿದ್ರು ಸುಮಲತಾ. ಆ ಪೋಸ್ಟ್ಗೆ ಅಭಿಮಾನಿಗಳು ಕೂಡ ಗರಂ ಆಗಿಯೇ ಉತ್ತರವನ್ನ ಕೊಟ್ಟು ಕಮೆಂಟ್ ಗಳನ್ನ ಮಾಡಿದ್ರು, ನೀವ್ ಯಾಕೆ ಮಾಡ್ಬೇಕು, ನೀವು ಅವ್ರ ಕಷ್ಟದಲ್ಲಿದ್ದಾಗ ಸ್ಪಂದಿಸ್ಲಿಲ್ಲ ಅನ್ನೋ ರೀತಿಯಲ್ಲಿ. ಬಟ್ ಇಲ್ಲಿ ರೇಣುಕಾಸ್ವಾಮಿ ಕೊಲೆ ಆಗುವ ತನಕ ಕೂಡ ಸುಮಲತಾ ಮತ್ತು ದರ್ಶನ್ ಅವರ ನಡುವೆ ಆಪ್ತತೆ ಇತ್ತು. ಮದರ್ ಇಂಡಿಯಾ ನಮ್ಗೆಲ್ಲ ಏನೇ ಇದ್ರು ಪ್ರತಿ ಹೆಜ್ಜೆಯಲ್ಲಿ ನಾನು ಇದ್ದೀನಿ ಅನ್ನೋ ತರನೇ ಇದ್ರು. ಯಾವಾಗ ರೇಣುಕಾಸ್ವಾಮಿ ಅವರ ಕೊಲೆ ಆಯ್ತೋ, ಅವರ ಜೈಲಿಗೆ ಹೋದ್ರು, ಅದಾದ ಬಳಿಕ ಯಾವತ್ತೂ ಕೂಡ ಸುಮಲತಾ ಅವರು ಕೂಡ ಅವ್ರನ್ನ ಭೇಟಿಯಾಗೋ ಪ್ರಯತ್ನ ಮಾಡಿಲ್ಲ, ಜೈಲಿಗೆ ಹೋಗಿ ನೋಡ್ಕೊಂಡ್ ಬರುವಂತ ಪ್ರಯತ್ನವನ್ನ ಮಾಡಿರ್ಲಿಲ್ಲ. ಅದು ದರ್ಶನ್ ಅವ್ರಿಗೆ ಮನಸ್ಸಿಗೆ ನೋವು ತಂದಿದೆ ಅಂತ ಕೂಡ ಹೇಳಲಾಗ್ತಿದೆ. ಇದರಿಂದ ಅಂತರವನ್ನ ಕಾಯ್ಕೊಂಡಿದ್ದಾರೆ, ದೂರವೇ ಇರುವಂತ ಪ್ರಯತ್ನದಲ್ಲಿದ್ದಾರೆ ಅಂತ ಹೇಳಲಾಗ್ತಿದೆ. ಬಟ್ ಇವಾಗ ಬೆಳಗ್ಗೆಯಿಂದಲೂ ಕೂಡ 2ರಿಂದ 3 ಪೋಸ್ಟ್ ಗಳನ್ನ ಬ್ಯಾಕ್ ಟು ಬ್ಯಾಕ್ ಶೇರ್ ಮಾಡಿದ್ದಾರೆ, ಬೇರೆ ಬೇರೆ ಅರ್ಥಗಳನ್ನ ಕೊಡುವಂತ ಪೋಸ್ಟ್ ಗಳನ್ನ ಶೇರ್ ಮಾಡಿದ್ದಾರೆ. ಇದು ಎಲ್ಲಿ ಹೋಗಿ ನಿಲ್ಲುತ್ತೆ ಅನ್ನೋದು ಇನ್ನು ಕೂಡ ಅರ್ಥ ಆಗ್ತಿಲ್ಲ. ಬಟ್ ಅವರು ಸುಮಲತಾ ಅವ್ರು ಹೇಳೋ ಪ್ರಕಾರ ನಮ್ಮ ನಡುವೆ ಏನು ಇಲ್ಲ ಅಂತದ್ದೇನಿಲ್ಲ, ನಾನು ಅದನ್ನ ಕ್ಯಾಶುವಲ್ ಆಗಿ ಹಾಕ್ತಿದ್ದೀನಿ ಅನ್ನೋ ಅರ್ಥದಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ನೋಡೋಣ ಏನೆಲ್ಲ ಬದಲಾವಣೆಗಳು, ಏನೆಲ್ಲ ಬೆಳವಣಿಗೆಗಳು ಈ ವಿಚಾರದಲ್ಲಿ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು ದಿವ್ಯಾ ಇಲ್ಲಿ.
ಓಕೆ, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.